ಆಯುಷ್ಮಾನ್ ಭಾರತ್ ವಿಶ್ವದ ಅತಿ ದೊಡ್ಡ ವಿಮಾ ಯೋಜನೆ. ಪ್ರತಿ ಕುಟುಂಬಕ್ಕೆ ಪ್ರತಿ ವರ್ಷಕ್ಕೆ 5 ಲಕ್ಷ ರೂಪಾಯಿ ವಿಮೆ ರಕ್ಷಣೆ ಪ್ರಯೋಜನ ಪಡೆಯುವುದು ಈ ಯೋಜನೆಯ ಉದ್ದೇಶವಾಗಿದೆ. 12 ಕೋಟಿ ಬಡ ಕುಟುಂಬಗಳಿಗೆ ಆರ್ಥಿಕ ರಕ್ಷಣೆ. 26 ಕೋಟಿಗೂ ಹೆಚ್ಚು ಆಯುಷ್ಮಾನ್ ಕಾರ್ಡ್ಗಳನ್ನು ನೀಡಲಾಗಿದೆ. ದೇಶದಲ್ಲಿ 26 ಕೋಟಿಗೂ ಹೆಚ್ಚು ಆಯುಷ್ಮಾನ್ ಕಾರ್ಡ್ಗಳನ್ನು ಇಡೀ ಭಾರತಾದ್ಯಂತ ನೀಡಲಾಗಿದೆ. 5.7 ಕೋಟಿಗೂ ಹೆಚ್ಚು ಮಂದಿಗೆ ಉಚಿತ ಚಿಕಿತ್ಸೆ ನೀಡಲಾಗಿದೆ. ಇಡೀ ಭಾರತದಲ್ಲಿ 2.21 ಲಕ್ಷ ಖಾಸಗಿ ಆಸ್ಪತ್ರೆಗಳಿಂದ ಸಕ್ರಿಯಗೊಳಿಸಲಾಗಿದೆ. ಅವು 2.21 ಲಕ್ಷ ಆಸ್ಪತ್ರೆಗಳಲ್ಲೂ ಈ ಯೋಜನೆಯಡಿಯಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ. ನೋಂದಣಿ ಮಾಡಿಕೊಂಡಂತಹ ಆಸ್ಪತ್ರೆಗಳಲ್ಲಿ 5 ಲಕ್ಷ ಉಚಿತ ಚಿಕಿತ್ಸಾ ವೆಚ್ಚದ ಯೋಜನೆಯನ್ನು ಆ ಆಸ್ಪತ್ರೆಗಳಲ್ಲಿ ಪಡೆದುಕೊಳ್ಳಬಹುದು. ಆಯುಷ್ಮಾನ್ ಯೋಜನೆಯ ಕುರಿತು ವಿಕಸಿತ ಸಂಕಲ್ಪ ಯಾತ್ರೆಯಲ್ಲಿ ಜಿಲ್ಲೆಗೆ ನೇಮಕ ಮಾಡಿದಂತಹ ಆರೋಗ್ಯ ಅಧಿಕಾರಿಗಳು ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡುತ್ತಿದ್ದಾರೆ. ದಯಮಾಡಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ.
ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ. ಈ ಒಂದು ಯೋಜನೆ ಮುಖ್ಯ ಉದ್ದೇಶ ಏನಂತಂದ್ರೆ, BPL card ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿದವರಿಗೆ ವಾರ್ಷಿಕ ಒಂದು ಕುಟುಂಬಕ್ಕೆ 5 ಲಕ್ಷ ರೂಪಾಯಿವರೆಗೆ ಉಚಿತ ಟ್ರೀಟ್ಮೆಂಟ್ ಅನ್ನು ಕೊಡಿಸುವಂತ ಯೋಜನೆ. ಅದೇ ರೀತಿಯಾಗಿ APL ration card ಹೊಂದಿದವರಿಗೆ ವಾರ್ಷಿಕ 1.5 ಲಕ್ಷದವರೆಗೆ ಒಂದು ಉಚಿತ ಟ್ರೀಟ್ಮೆಂಟ್ ಇರುತ್ತೆ. ಅಂದ್ರೆ ಬಿಲ್ ಅಮೌಂಟ್ ಮೇಲೆ 30% ಡಿಸ್ಕೌಂಟ್ ಇರುತ್ತೆ. 1 ಲಕ್ಷ ರೂಪಾಯಿ ಬಿಲ್ ಆದ್ರೆ 70% ನೀವು ಪೇ ಮಾಡಬೇಕು, 30% ಡಿಸ್ಕೌಂಟ್ ಇರುತ್ತೆ. ಆದರೆ BPL ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿದವರಿಗೆ ಸಂಪೂರ್ಣವಾಗಿ 5 ಲಕ್ಷ ರೂಪಾಯಿವರೆಗೂ ಉಚಿತ ಟ್ರೀಟ್ಮೆಂಟ್ ಅನ್ನು ನೀವು ಪಡ್ಕೋಬಹುದು. ಈ ಒಂದು ಯೋಜನೆಯನ್ನು ಹೇಗೆ ಪಡೆದುಕೊಳ್ಬೇಕಂತಂದ್ರೆ, ನೀವು ಮೊದಲು ನಿಮ್ಗೆ ಏನಾದರೂ ಒಂದು ಒಂದು ಆಪರೇಷನ್ ಮಾಡಿಸ್ಕೋಬೇಕು ಅನ್ನೋಂಥ ಪರಿಸ್ಥಿತಿ ಇದ್ರೆ ಹತ್ತಿರದ ತಾಲೂಕು ಅಥವಾ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ಕೊಡಬೇಕು. ಅಲ್ಲಿ ಭೇಟಿ ಕೊಟ್ಟ ನಂತರ ಅಲ್ಲಿ ನಿಮಗೆ ವೈದ್ಯರು ತಪಾಸಣೆ ಮಾಡಿ, ಅಲ್ಲಿ ಏನಾದರೂ ಸೌಲಭ್ಯ ಅವೈಲಬಿಲಿಟಿ ಇದ್ರೆ ಅವರೇ ಉಚಿತವಾಗಿ ನಿಮಗೆ ಒಂದು ಆಪರೇಷನ್ ಆಗಿರ್ಬೋದು, ಒಂದು ಟ್ರೀಟ್ಮೆಂಟ್ ಆಗಿರ್ಬೋದು, ಅವ್ರು ಅಲ್ಲಿ ಉಚಿತವಾಗಿ ಮಾಡ್ತಾರೆ. ಒಂದು ವೇಳೆ ಅಲ್ಲಿ ಒಂದು ಫೆಸಿಲಿಟಿ ಅಥವಾ ವೈದ್ಯರ ಒಂದು ಲಭ್ಯ ಇಲ್ಲದೆ ಇರ್ತಕ್ಕಂಥ ಕಾರಣದಲ್ಲಿ ನಿಮಗೆ ಆಯುಷ್ಮಾನ್ನ ಒಂದು ರೆಫರ್ ಲೆಟರ್ ಅನ್ನ ಕೊಡ್ತಾರೆ. ಆಯುಷ್ಮಾನ್ ರೆಫರ್ ಲೆಟರ್ ಅಂತಂದ್ರೆ, ನಿಮ್ಮ ಆಧಾರ್ ಕಾರ್ಡ್ ಹಾಗೂ ರೇಷನ್ ಕಾರ್ಡ್ ಇವೆರಡು ಆಕ್ಟಿವ್ ಇದ್ರೆ ಅಲ್ಲೊಂದು ರೆಫರ್ ಲೆಟರ್ ಜನರೇಟ್ ಆಗುತ್ತೆ ಆನ್ಲೈನ್ ಅಲ್ಲಿ. ನೀವು ಆ ಒಂದು ಲೆಟರ್ ಮುಖಾಂತರ ನಿಮಗೆ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ನೀವು ಆ ಲೆಟರ್ ತಗೊಂಡು ಹೋದ್ರೆ ನಿಮಗೆ ಅಲ್ಲಿ ಉಚಿತವಾಗಿ ನೀವು ಟ್ರೀಟ್ಮೆಂಟ್ ಅನ್ನು 5 ಲಕ್ಷ ರೂಪಾಯಿವರೆಗೂ ಉಚಿತ ಟ್ರೀಟ್ಮೆಂಟ್ ಅನ್ನು ಪಡ್ಕೋಬಹುದು.
ಈಗ ಕೆಲವೊಂದು ಬಹಳಷ್ಟು ಜನ ಆಯುಷ್ಮಾನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದೀರಾ ಇವಾಗ ಆಲ್ರೆಡಿ. ಬಟ್ ಈ ಆಯುಷ್ಮಾನ್ ಕಾರ್ಡಲ್ಲಿ ನೀವು ಡೈರೆಕ್ಟಾಗಿ ನೀವು ಆಯುಷ್ಮಾನ್ ಕಾರ್ಡ್ ತಗೊಂಡು ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಕ್ಕೆ ಬರೋದಿಲ್ಲ. ಯಾಕಂದ್ರೆ ಒಂದು ಹತ್ತಿರದ ಒಂದು ತಾಲೂಕು ಅಥವಾ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಆ ಒಂದು ಫೆಸಿಲಿಟಿ ಇಲ್ಲದೆ ಇರುವಂತಹ ಕಾರಣದಲ್ಲಿ ಮಾತ್ರ ನೀವು ಆ ಆಯುಷ್ಮಾನ್ ಕಾರ್ಡ್ ಜೊತೆಗೆ ರೆಫರ್ ಲೆಟರ್ ತಗೊಂಡು ನೀವು ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ನೀವು ಟ್ರೀಟ್ಮೆಂಟನ್ನು ಪಡ್ಕೋಬೋದು. ಭಾಳಷ್ಟು ಜನ ಏನು ಮಾಡ್ತಾ ಇದಾರೆ ಅಂದರೆ, ಡೈರೆಕ್ಟಾಗಿ ನಮ್ಮ ಹತ್ರ ಆಯುಷ್ಮಾನ್ ಕಾರ್ಡ್ ಇದೆ ಅಂತೇಳಿ ಡೈರೆಕ್ಟಾಗಿ ಪ್ರೈವೇಟ್ ಹಾಸ್ಪಿಟ್ಲ್ ಅಂದರೆ ಮಣಿಪಾಲ್ ಅಥವಾ ಮಂಗಳೂರು ಸೈಡ್ ಏನು ಮಾಡ್ತಾರೆ, ಡೈರೆಕ್ಟಾಗಿ ಹೋಗ್ತಾರೆ. ಅಲ್ಲಿ ಹೋದ ನಂತರ ಮತ್ತೆ ಅವ್ರು ಏನು ಮಾಡ್ತಾರೆ, ನಿಮ್ಗೆ ಈ ರೀತಿ ಸರ್ಜರಿ ಮಾಡಬೇಕಾಗುತ್ತೆ, ಆಯುಷ್ಮಾನಲ್ಲಿ ಫ್ರೀ ಆಗುತ್ತೆ, ನೀವು ಮತ್ತೆ ನಿಮ್ಮ ಊರ ನಿಮ್ಮ ಜಿಲ್ಲಾ ಆಸ್ಪತ್ರೆಯಿಂದ ಲೆಟರ್ ತೊಗೊಂಬನ್ನಿ ಅಂತ ವಾಪಸ್ ಕಳಿಸ್ತಾರೆ. ಸೊ ಈ ಒಂದು ತೊಂದರೆ ನೀವು ಅನುಭವಿಸ್ಬಾರ್ದು ಅಂತಂದ್ರೆ ನೀವು ಫಸ್ಟ್ ನೀವು ತಾಲೂಕು ಅಥವಾ ಜಿಲ್ಲಾ ಆಸ್ಪತ್ರೆಗೆ ಹೋಗಿ, ಆ ನಂತರ ನೀವು ನೆಕ್ಸ್ಟ್ ಅಲ್ಲಿಂದ ನೀವು ರೆಫರ್ ಲೆಟರ್ ಮುಖಾಂತರ ನೀವು ಖಾಸಗಿ ಆಸ್ಪತ್ರೆಗೆ ಹೋಗ್ರಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ನಂತರ ಈಗ ಬಹಳಷ್ಟು ಜನರಿಗೆ ಗೊಂದಲ ಇದೆ, ಆಭಾ ಕಾರ್ಡ್ ಆಯುಷ್ಮಾನ್ ಕಾರ್ಡ್ ಏನ್ ಡಿಫ್ರೆನ್ಸ್ ಅಂತ ಹೇಳಿ. ಆಭಾ ಕಾರ್ಡ್ ಅಂತಂದ್ರೆ ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಅಂತ ಹೇಳಿ. ಈ ಒಂದು ಆಭಾ ಕಾರ್ಡ್ ಅಲ್ಲಿ ಒಂದು ನಂಬರ್ ಜನರೇಟ್ ಆಗಿರುತ್ತೆ. ಈ ನಂಬರ್ ಅಲ್ಲಿ ನೀವು ಯಾವುದೇ ರೀತಿ ಟ್ರೀಟ್ಮೆಂಟ್ ಅಥವಾ ಒಂದು ಇಂಜೆಕ್ಷನ್ ಏನಾದರೂ ಪಡ್ಕೊಂಡಿದ್ರೆ ಆ ಒಂದು ನಿಮ್ಮ ಟ್ರೀಟ್ಮೆಂಟ್ ಡೀಟೇಲ್ಸ್ ಅನ್ನ ಎಂಟ್ರಿ ಮಾಡಿರ್ತಾರೆ ಒಂದು ಆ ನಂಬರ್ ಅಲ್ಲಿ, ಆಭಾ ನಂಬರ್ ಅಲ್ಲಿ. ಬಟ್ ಅದೇ ಆಯುಷ್ಮಾನ್ ಕಾರ್ಡ್ ಅಂತಂದ್ರೆ ನಿಮಗೆ ಇದು ಉಚಿತ ಟ್ರೀಟ್ಮೆಂಟ್ ಪಡೆದುಕೊಳ್ಳೋಕ್ಕೋಸ್ಕರ ಮಾಡಿರ್ತಾರೆ ಇದನ್ನ. ಈ ಒಂದು ಆಭಾ ಕಾರ್ಡ್ ನಂಬರ್ ಹಾಗೂ ಆಯುಷ್ಮಾನ್ ಕಾರ್ಡ್ ನಂಬರ್ ಇವಾಗ ಇತ್ತೀಚೆಗೆ ಕೋ ಬ್ರ್ಯಾಂಡೆಡ್ ಕಾರ್ಡ್ ಅಂತೇಳಿ, ಪ್ರಧಾನಮಂತ್ರಿ ಜನ ಆರೋಗ್ಯ ಹಾಗೂ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕಾರ್ಡ್ ಅಂತೇಳಿ ಈ ಒಂದು ಎರಡು ಆಭಾ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ನಂಬರ್ ಒಂದೇ ಕಾರ್ಡ್ ಅಲ್ಲಿ ಬರ್ತಾ ಇದೆ. ಸೊ ನೀವೇನಂತಂದ್ರೆ ಆಯುಷ್ಮಾನ್ ಕಾರ್ಡನ್ನ ನೀವು ಮೊಬೈಲಲ್ಲೇ ಇತ್ತೀಚೆಗೆ ನೀವು 2 ತಿಂಗಳಿಂದ ಮೊಬೈಲಲ್ಲೇ ಆ್ಯಪ್ ಬಿಟ್ಟಿದ್ದಾರೆ, ಆಯುಷ್ಮಾನ್ ಆ್ಯಪ್ ಅಂತೇಳಿ. ಆ ಒಂದು ಆ್ಯಪ್ ಮುಖಾಂತರ ನೀವು ಮೊಬೈಲಲ್ಲೇ ನೀವು ಮನೆಯಲ್ಲೇ ನೀವು ಆಯುಷ್ಮಾನ್ ಕಾರ್ಡನ್ನು ಮಾಡ್ಕೋಬೋದು. ಅದರಲ್ಲಿ ನಿಮ್ಮ ಆಧಾರ್ ಹಾಗೂ ರೇಷನ್ ಕಾರ್ಡ್ ನಂಬರ್ ಕಂಪಲ್ಸರಿಯಾಗಿ ಎಂಟ್ರಿ ಮಾಡಬೇಕಾಗುತ್ತೆ. ಹಾಗೂ ಯಾವ ಒಂದು ಸದಸ್ಯರು ಇರ್ತಾರಲ್ಲ ಅವ್ರದ್ದು ಒಂದು ಲೈವ್ ಫೋಟೋ ತೆಗಿಬೇಕಾಗುತ್ತೆ. ಒಂದ್ ವೇಳೆ ನಿಮ್ಮ ಮೊಬೈಲಲ್ಲಿ ಮಾಡ್ಕೊಳಕ್ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ನಿಮ್ಮ ಊರಲ್ಲಿ ಇರ್ತಕ್ಕಂಥ ಹತ್ತಿರದ ಒಂದು ಕಂಪ್ಯೂಟರ್ ಸೆಂಟರ್ ಆಗಿರ್ಬೋದು ಅಥವಾ ಗ್ರಾಮ ಒನ್ ಕೇಂದ್ರ, ಆ ಒಂದು ಕೇಂದ್ರದಲ್ಲಿ ಕೂಡ ನೀವು ಅದನ್ನ ಆಯುಷ್ಮಾನ್ ಕಾರ್ಡನ್ನು ಮಾಡಿಸ್ಕೋಬಹುದು. ಸೊ ಇಷ್ಟನ್ನು ಹೇಳಿ ನನಗೆ ಈ ಒಂದು ವೇದಿಕೆಗೆ ಮಾತಾಡೋ.
ನಾನು ತಿಳಿಸಿದಂತಹ ಈ ವಿಡಿಯೋದಲ್ಲಿ ಮಾಹಿತಿ ನಿಮಗೆ ಸರಿ ಅನಿಸಿದರೆ Top Tech in Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ.